ರುದ್ರಾಪುರ ಎಂಬ ಒಂದು ಪುಟ್ಟ ಹಳ್ಳಿ. ಆ ಪುಟ್ಟ ಹಳ್ಳಿಯಲ್ಲಿ ಒಂದು ಪುಟ್ಟ ಗುಡಿಸಲಿನಲ್ಲಿ ವಾಸಿಸುವ ರಮೇಶ, ಅವನ ತಾಯಿ ಮಂಜಮ್ಮ, ಇಬ್ಬರು ಒಂದು ಸುಂದರವಾದ ಕುಟುಂಬ. ಆದರೆ ಬಡತನವು ಅವರನ್ನು ಹೊತ್ತು ಹಾಸು ಹೊಕ್ಕಾಗಿತ್ತು. ಏಕೆಂದರೆ ಒಂದು ಪುಟ್ಟ ಜಮೀನಿತ್ತು. ಆ ಪುಟ್ಟ ಜಮೀನಲ್ಲಿ ಅವರು ಬೆಳೆಯನ್ನು ಬೆಳೆದು ಜೀವನ ನಡೆಸಬೇಕಾಗಿತ್ತು. ಹಾಗಾಗಿ ತುಂಬ ಸಾಲಗಳನ್ನು ಕೂಡ ಅವನು ಮಾಡಿಕೊಂಡಿದ್ದ. ಹೀಗಾಗಿ ಅವನು ಆ ಜಮೀನಲ್ಲಿ ಭತ್ತವನ್ನು ಬೆಳೆದು ಜೀವನ ನಡೆಸುತ್ತಿದ್ದ. ಈ ರೈತನ ಕಷ್ಟಗಳು ಹಾಗೆ. ಮಳೆ ಚೆನ್ನಾಗಿ ಬಂದರೆ ಬೆಳೆ ಚೆನ್ನಾಗಿ ಆಗುತ್ತದೆ, ಮಳೆ ಹೆಚ್ಚಾದರೆ ಬೆಳೆ ಹಾನಿಯಾಗುತ್ತದೆ. ಹೀಗಾಗಿ ಅವನ ಜೀವನ ಕಷ್ಟಕರವಾಗಿರುತ್ತದೆ. ಹಾಗೆಯೇ ಈ ರೈತನ ಜೀವನವೂ ಕೂಡ ಅದೇ ರೀತಿಯಾಗಿತ್ತು. ಬನ್ನಿ ನೋಡೋಣ ಮುಂದೆ ಯಾವ ರೀತಿ ಇರುತ್ತೆ ಅಂತ.
ಅಮ್ಮ, ಈ ಬಾರಿ ಮಳೆಗಾಲ ತುಂಬ ಬೇಗ ಬಂದು ಬಿಟ್ಟಿದೆ. ನಾವು ನಾಳೆಯೇ ಮಾರುಕಟ್ಟೆಗೆ ಹೋಗಿ ಬೀಜವನ್ನು ಖರೀದಿ ಮಾಡಬೇಕು. ಈ ವರ್ಷ ಬೇಗ ನಾವು ಬೀಜಗಳನ್ನು ಹಾಕಿ ಒಳ್ಳೆಯ ಫಸಲನ್ನು ಪಡೆಯಬಹುದು.
ಎಂದು ಹೇಳುತ್ತಾನೆ ರಮೇಶ. ಅಮ್ಮ ಮಂಜಮ್ಮ ಹೇಳುತ್ತಾಳೆ, ಈ ವರ್ಷ ಆದರೂ ಒಳ್ಳೆಯ ಫಸಲು ಬಂದರೆ ನಮ್ಮ ಜೀವನ ಸುಧಾರಿಸುತ್ತದೆ, ಸ್ವಲ್ಪವಾದರೂ ಸಾಲವನ್ನು ತೀರಿಸಬಹುದು ಎಂದುಕೊಳ್ಳುತ್ತಾ ಆ ದಿನ ಕಳೆಯುತ್ತಾರೆ. ಮಾರನೆಯ ದಿನ ಇಬ್ಬರು ಮಾರುಕಟ್ಟೆಗೆ ಬರುತ್ತಾರೆ, ಬೀಜಗಳನ್ನು ಮತ್ತು ಒಂದಷ್ಟು ಸಲಕರಣೆಗಳನ್ನು ತೆಗೆದುಕೊಂಡು ಹೋಗಲು. ಅಲ್ಲಿ ಅವನಿಗೆ ಅವರ ನೆರೆಯ ಊರಿನ ಒಬ್ಬ ವ್ಯಕ್ತಿ ಸುಧಾಕರ ಸಿಕ್ ಸಿಗುತ್ತಾನೆ. ಅವನು ಸಿಕ್ಕು ಹೀಗೆ ಹೇಳುತ್ತಾನೆ, ರಮೇಶ, ನೀನು ಪೇಟೆಯ ಕಡೆ ಬಂದು ಬಿಟ್ಟಿದ್ದೀಯಾ? ಮನೆಯಲ್ಲಿ ಸೌಖ್ಯವೇ? ಈ ಬಾರಿ ಮಳೆ ತುಂಬ ಬೇಗ ಶುರುವಾಗಿದೆ. ನೀನು ಹೊಲಗಳಲ್ಲಿ ಕೆಲಸ ಮಾಡಲು ಶುರು ಮಾಡಿದ್ದೀಯಾ ಎಂದು ಕೇಳುತ್ತಾನೆ. ಆಗ ರಮೇಶನು,
ಹೌದು, ನಾಳೆಯಿಂದ ನಾನು ಹೊಲದಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಬೇಕು. ಈ ವರ್ಷವಾದರೂ ಮಳೆ ಸರಿಯಾಗಿ ಬಂದು ಬೆಳೆ ಚೆನ್ನಾಗಿ ಬಂದರೆ ಒಳ್ಳೆಯದು ಅಂತ ಅನಿಸುತ್ತದೆ.
ಎಂದು ಹೇಳುತ್ತಾನೆ.
ಹಾಗೆಯೇ ಅವರು ಒಂದಷ್ಟು ಬೀಜಗಳನ್ನು ಖರೀದಿ ಮಾಡಿ ಮನೆಗೆ ಬರುತ್ತಾರೆ. ಮಾರನೆಯ ದಿನ ರಮೇಶ ಬೇಗ ಎದ್ದು,
ಅಮ್ಮ, ತಿಂಡಿ ಆಯಿತೇ? ಬೇಗ ಕೊಡು, ನಾನು ಹೋಗಿ ಹೊಲದಲ್ಲಿ ಕೆಲಸ ಮಾಡಬೇಕು. ಇಂದು ಸ್ವಲ್ಪ ಮಳೆ ಕಡಿಮೆಯಾಗಿದೆ, ಬೇಗ ಬೇಗ ಬಿತ್ತನೆ ಮಾಡಬೇಕು.
ಎಂದು ಹೇಳುತ್ತಾನೆ. ಮಂಜಮ್ಮ ರೊಟ್ಟಿಯನ್ನು ತಂದು ಕೊಡುತ್ತಾಳೆ. ಅವನು ತಿನ್ನುತ್ತಾ, ಅಮ್ಮ ನೀನು ತಿಂದೆಯಾ ಎಂದು ಕೇಳುತ್ತಾನೆ. ಆಗ ಮಂಜಮ್ಮ, ನಾನು ತಿನ್ನುತ್ತೇನೆ, ನೀನು ತುಂಬ ಹೊತ್ತು ಹೊಲದಲ್ಲಿ ಹಸಿದು ಇರಬೇಡ, ಮನೆಗೆ ಬಂದು ಊಟ ಮಾಡಿಕೊಂಡು ಹೋಗು, ಆಮೇಲೆ ಕೆಲಸ ಮಾಡಬಹುದು ಎಂದು ಹೇಳುತ್ತಾಳೆ. ಆಗ ರಮೇಶನು, ಆಗಲಿ ಅಮ್ಮ,
ಸ್ವಲ್ಪ ಮಳೆ ಕಡಿಮೆ ಆದರೆ ಬಂದು ಊಟ ಮಾಡಿಕೊಂಡು ಹೋಗುತ್ತೇನೆ ಎಂದು ಹೇಳಿ ಅವನು ಆ ಮಳೆಯಲ್ಲಿಯೇ ಹೊಲದ ಕಡೆ ಹೊರಡುತ್ತಾನೆ. ಇಷ್ಟೊಂದು ಮಳೆ ಬರುತ್ತಿದೆ, ಹೀಗೆ ಆದರೆ ನಾನು ನಾಟಿ ಮಾಡುವುದು ಯಾವಾಗ, ಮತ್ತೆ ಹೊಲವನ್ನು ಉಳುವುದು ಯಾವಾಗ?
ಅಂದುಕೊಳ್ಳುತ್ತಾ ಹೊಲದ ಕಡೆ ಹೊರಡುತ್ತಾನೆ ರಮೇಶ. ಆ ದಿನ ತುಂಬಾ ಮಳೆ ಬರುತ್ತದೆ. ಆದರೂ ಕೂಡ ಆ ಮಳೆಯನ್ನು ಲೆಕ್ಕಿಸದೆ ಅವನು ಹೊಲದಲ್ಲಿ ಕೆಲಸ ಮಾಡತೊಡಗುತ್ತಾನೆ. ಹಾಗೆಯೇ ಸ್ವಲ್ಪ ಮಳೆ ಕಡಿಮೆಯಾಗುತ್ತದೆ. ಅವನು ಹೊಲದಲ್ಲಿ ಆ ಹೊಲವನ್ನೆಲ್ಲ ಹದ ಮಾಡುತ್ತಾನೆ. ಹದ ಮಾಡಿ ಮಾಡಿ ತುಂಬ ಆಯಾಸವಾಗುತ್ತದೆ ಅವನಿಗೆ. ಆದರೂ ಕೂಡ ಅದನ್ನು ಯಾವುದನ್ನು ಲೆಕ್ಕಿಸದೆ ಅವನು ಆ ಕೆಲಸವನ್ನೆಲ್ಲ ಮಾಡುತ್ತಾನೆ. ಏಕೆಂದರೆ ಅವನಿಗೆ ಮುಂದಿನ ಜೀವನದ ಒಂದು ಒಳ್ಳೆಯದು ನಡೆಯಬೇಕಾಗಿತ್ತು. ಹಾಗಾಗಿ ಇಂದು ನಾನು ಕಷ್ಟಪಟ್ಟರೆ ಮುಂದೆ ನನಗೆ ಸುಖ ಸಿಗುತ್ತದೆ ಎಂದುಕೊಂಡು ಆ ಹೊಲವನ್ನೆಲ್ಲ ಅಗೆದು ಒಳ್ಳೆಯ ಹದ ಮಾಡುತ್ತಾನೆ. ರಮೇಶನು ದಿನವಿಡೀ ಕೆಲಸ ಮಾಡಿದ ನಂತರ ಅವನ ಕೆಲಸ ಪೂರ್ಣವಾಗುತ್ತದೆ. ಅವನು ಊಟಕ್ಕೆ ಸಹ ಬರದೆ ಆ ಕೆಲಸವನ್ನು ಪೂರ್ಣ ಮಾಡಿ ಮತ್ತೆ ಮನೆಗೆ ಬರುತ್ತಾನೆ. ಏಕೆಂದರೆ ಆ ದಿನ ಸ್ವಲ್ಪ ಮಳೆ ಕಡಿಮೆಯಾಗಿದ್ದರಿಂದ ಅವನು ಹಸಿವನ್ನು ಲೆಕ್ಕಿಸದೆ ಕೆಲಸವನ್ನು ಮಾಡುತ್ತಾನೆ. ತಾನು ಮನೆಗೆ ಹೋದರೆ ಎಲ್ಲಿ ಮಳೆ ಬಂದು ಬಿಡುತ್ತದೋ ಎಂದುಕೊಂಡು ಅವನು ಆ ಕೆಲಸವನ್ನು ಪೂರ್ಣ ಮಾಡಿ ಮಾರನೆಯ ದಿನ ಅವನು ನಾಟಿಯನ್ನು ಮಾಡುತ್ತಾನೆ. ಸಸಿಗಳನ್ನೆಲ್ಲ ನಾಟಿ ಮಾಡುತ್ತಾನೆ. ಒಬ್ಬನೇ ಎಲ್ಲ ಕೆಲಸಗಳನ್ನು ಮಾಡುತ್ತಾನೆ. ಏಕೆಂದರೆ ಮತ್ತೊಂದು ಜನರನ್ನು ನಾನು ಕೂಲಿಗಾಗಿ ಕರೆದುಕೊಂಡರೆ ಅವರಿಗೂ ಕೂಡ ಹಣವನ್ನು ಕೊಡಬೇಕಾಗುತ್ತದೆ ಎಂದು. ಅವನ ಬಳಿ ಆ ಹಣ ಇರಲಿಲ್ಲ.
ತಾನೇ ಮಾಡಿಕೊಂಡರೆ ಆ ಹಣ ತನಗೇ ಉಳಿಯುತ್ತದೆ ಎಂದುಕೊಂಡು ಅವನ್ನೆಲ್ಲ ನಾಟಿ ಮಾಡಿ ಅವನು ಮನೆಗೆ ಮರಳುತ್ತಾನೆ. ಹಾಗೆಯೇ ಸ್ವಲ್ಪ ದಿನಗಳ ನಂತರ ಹಾಗೆಯೇ ಅವನ ಹೊಲವು ಹಚ್ಚ ಹಸಿರಾಗಿ ಕಂಗೊಳಿಸುತ್ತಿತ್ತು. ಆದರೆ ಮಳೆ ಮಾತ್ರ ನಿಲ್ಲಲೇ ಇಲ್ಲ. ಇದೇ ರೀತಿ ಮಳೆ ಬರುತ್ತಲೇ ಇತ್ತು. ಹಾಗೆ ಸ್ವಲ್ಪ ತನ್ ದಿನಗಳ ನಂತರ ತುಂಬ ಮಳೆಯ ಆರ್ಭಟ ಹೆಚ್ಚಾಯಿತು. ಇದರಿಂದ ರಮೇಶನು ತಾಯಿಯ ಬಳಿ ಹೇಳುತ್ತಾನೆ,
ಅಮ್ಮ, ಇನ್ನೇನು ಬೆಳೆಗಳು ಕಟಾವಿಗೆ ಬಂದಿದೆ. ಆದರೆ ಈಗ ಈ ಮಳೆ ಬೇಕಾಗಿರಲಿಲ್ಲ. ಆದರೂ ಕೂಡ ಆ ವರುಣನ ಆರ್ಭಟ ಹೆಚ್ಚಾಗಿ ಬಿಟ್ಟಿದೆ. ಏನು ಮಾಡುವುದು? ಈ ವರ್ಷವಾದರೂ ಒಳ್ಳೆಯ ಬೆಳೆ ಬರುತ್ತದೆ ಅಂತೂ ಅಂದುಕೊಂಡಿದ್ದೆ. ಹಾಗೆಯೇ ಆಗಿತ್ತು ಕೂಡ. ಆದರೆ ಬೆಳೆ ಕೈಗೆ ಬರುವ ಹೊತ್ತಿಗೆ ಈ ರೀತಿ ಮಳೆ ಬಂದರೆ ನಮ್ಮ ಬೆಳೆವೆಲ್ಲ ನಾಶವಾಗಿಬಿಡುತ್ತದೆ.
ಎಂದು ಹೇಳುತ್ತಾನೆ. ಆಗ ತಾಯಿ ಹೇಳುತ್ತಾಳೆ, ಏನು ಮಾಡುವುದು, ನಮ್ಮ ಅದೃಷ್ಟವೇ ಆಗಿದೆ. ಪ್ರಕೃತಿಯ ವಿಪೋ ವಿಕೋಪವನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ಎಲ್ಲರಿಗೆ ಆದ ಹಾಗೆ ನಮಗೂ ಕೂಡ ಆಗುತ್ತದೆ. ನೀನೇನು ಚಿಂತಿಸಬೇಡ, ಹೇಗಾದರೂ ಜೀವನ ನಡೆಯುತ್ತದೆ, ಚಿಂತೆ ಮಾಡಿದರೆ ಏನೂ ಪ್ರಯೋಜನವಿಲ್ಲ ಎಂದು ಹೇಳುತ್ತಾಳೆ. ಹಾಗೆಯೇ ಅವನು ಬೇಜಾರಿನಲ್ಲೇ ಹೊಲದ ಕಡೆ ಹೊರಡುತ್ತಾನೆ.
ಅಮ್ಮ, ನಾನು ಹೊಲದ ಕಡೆ ಹೋಗಿ ಬರುತ್ತೇನೆ. ಸ್ವಲ್ಪ ಹೊಲ ಏನಾಗಿದೆ ಎಂದು ನೋಡಿ ಬರುತ್ತೇನೆ ಎಂದು ಹೊಲದ ಕಡೆ ಹೊರಡುತ್ತಾನೆ ರಮೇಶ.
ಹೊಲಕ್ಕೆ ಬಂದು ನೋಡುತ್ತಾನೆ, ಎಲ್ಲ ಬೆಳೆಗಳು ಹಾಳಾಗಿ ಬಿಟ್ಟಿತ್ತು. ಮತ್ತೆ ನೀರು ಹೊಲದಲ್ಲೆಲ್ಲ ತುಂಬಿ ಹೋಗಿತ್ತು. ಇದರಿಂದ ತುಂಬಾ ಬೇಜಾರೆನಿಸಿತು ಅವನಿಗೆ. ಒಂದು ವರ್ಷದ ಶ್ರಮ ಎಲ್ಲ ಹಾಳಾಗಿ ಹೋಯಿತು. ಈಗೇನು ಮಾಡಲಿ, ಸಾಲವನ್ನು ಹೇಗೆ ತೀರಿಸಲಿ ಎಂದುಕೊಳ್ಳುತ್ತಾ ಅವನು ಮುಂದಿನ ಜೀವನ ಹೇಗೆ ಎಂದು ತುಂಬಾ ಚಿಂತೆಯಿಂದ ಕಾಲ ಕಳೆಯುತ್ತಾನೆ. ಇದೇ ರೀತಿ ಎಲ್ಲ ರೈತನ ಪರಿಸ್ಥಿತಿನೂ ಕೂಡ ಹೇಗೆ ಆಗುತ್ತದೆ.
ಇದು ಒಬ್ಬ ರೈತನ ಕಥೆಯಲ್ಲ, ಪ್ರತಿಯೊಬ್ಬ ರೈತನ ಕತೆ. ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ರೈತರಾದರೆ ಒಂದು ಕಾಮೆಂಟ್ ಮಾಡಿ.